Hi hello ನಮಸ್ಕಾರ, welcome back to my Muddu Shilpa Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಆಲ್ಮೋಸ್ಟ್ ಎಲ್ಲ ಫ್ರೀ ಆಗಿರ್ತಾರೆ. ಆಲ್ಮೋಸ್ಟ್ ನಾವು ಕೂಡ ಫ್ರೀ, ಡ್ಯೂಟಿ ರಜೆ ಇರುತ್ತೆ. ಆ, ಹಾಗೆ ಇವತ್ತು ಇನ್ನು ಟ್ವೆಂಟಿ ಸಿಕ್ಸಿಂದ ಮಕ್ಕಳದು ಸ್ಕೂಲು ಮತ್ತು ಕಾಲೇಜು ಪ್ರಾರಂಭ ಆಗ್ತಿದೆ. ಅದರಲ್ಲೂ ನನ್ನ ಮಗಂದು ಟ್ವೆಂಟಿ ಸಿಕ್ಸಿಂದ ರೀಓಪನ್ ಆಗ್ತಿದೆ. ಅದಕ್ಕೋಸ್ಕರ ಬುಕ್ಕು ಮತ್ತು ಯೂನಿಫಾರ್ಮ್ ಎಲ್ಲ ಅಲ್ಲೇ ಕೊಡ್ತಾರೆ. ಕಲೆಕ್ಟ್ ಮಾಡಿ ಅಮೌಂಟ್ ಎಲ್ಲ ಕೊಟ್ಟು ಆಗಿದೆ. ಆ, ಮಗಳಿಗೆ ಒಂದು ಕಾಲೇಜಿಗೆ ಸೇರಿಸಿದ್ದೀನಿ. ಅದಕ್ಕೋಸ್ಕರ ಅವಳಿಗೆ ಕಾಲೇಜಿಗೆ ಏನು ಬೇಕು, ಬ್ಯಾಗ್ಸು ಮತ್ತು ಲಂಚ್ ಬ್ಯಾಗ್ಗಳು, ಇವನಿಗೆ ವಾಟರ್ can, bottle ತರಬೇಕು ಅಂತ ಇವತ್ತು ಸಂಡೇ ಫ್ರೀ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಡ್ಯೂಟಿ ದಿನ ಡ್ಯೂಟಿ ದಿನ ಹೋಗ್ಬೋದು, ಬಟ್ ಟೈಮ್ ಸಾಕಾಗಲ್ಲ. ಸಂಜೆ ಐದೂವರೆ ಆಗುತ್ತೆ ನಾನು ಡ್ಯೂಟಿ ಮುಗಿಸ್ಕೊಂಡು ಬರೋದು. ಅದಕ್ಕೋಸ್ಕರ ಸಂಡೇ ಎಲ್ಲ ಫ್ರೀ ಆಗಿರ್ತೀವಿ. ಹಸ್ಬೆಂಡು ಕೂಡ ಫ್ರೀ ಆಗಿದ್ದರು ಇವತ್ತು. ಆಮ್, ಆ, ಹೋಗಿ ಅಂದರೆ ಶಾಪಿಂಗ್, ಎಸ್ಪೆಷಲಿ ಹೇಳಬೇಕು ಅಂದರೆ ಮಕ್ಕಳದು ಮೆಟೀರಿಯಲ್ಸ್ ತರೋಕ್ಕೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಹಾಗೆ ತುಂಬ ದಿನದಿಂದ ಮಕ್ಕಳು ಕೆ ಎಫ್ ಸಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ರು. ಅದಕ್ಕೆ ಕೆ ಎಫ್ ಸಿ ತಿನ್ಕೊಂಡು ಬರೋಣ ಅಂತ ಹಾಗೆ ಸಂಡೇ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಅಲ್ಲಿಂದ ಬರೋದು. ಆ, ಈಗ ಟೈಮ್ ಬಂದು ಆ, ನಾವು ಹೋಗ್ತಾ ಇರೋದು ಒಂದೂವರೆ. ಅಂದರೆ ಸಂಡೇ ಆಗಿರೋದ್ರಿಂದ ಒಂದು ಒಂಬತ್ತುವರೆ ಒಂಬತ್ತು ಗಂಟೆ ಗಂಟು ನಾವು ಹೇಳೋದೇ ಇಲ್ಲ. ಫ್ರೀ ಆಗಿರ್ತೀವಿ, ದಿನ ಹೇಳೋದೇ ಇರುತ್ತೆ ಅಂತ ಹೇಳ್ಬಿಟ್ಟು ಒಂಬತ್ತು ಗಂಟೆ ಗಂಟ ಮಕ್ಕಳು ಎಲ್ಲ ಮಲಗಿರ್ತಾರೆ. ನಾಷ್ಟ ಮಾಡಿ ತಿಂಡಿ ತಿಂದು ಇಷ್ಟೊತ್ತಾಗಿದೆ. ರೆಡಿ ಆಗಂಟ ಒಂದು ಗಂಟೆ ಹತ್ತು ನಿಮಿಷ ಕರೆಕ್ಟಾಗಿ ಮನೆ ಬಿಡ್ತಾ ಇದ್ದೀವಿ. ಸಿಟಿಲಿ ಮಳೆ ಕೂಡ ಬರ್ತಿದೆ. ನೋಡೋಣ ಹೆಂಗೆ ಯಾವ ರೀತಿ ಅಂತ. ಆ, ಹೋಗಿ ನಾವು ಯಾವ ರೀತಿ ಶಾಪಿಂಗ್ ಮಾಡ್ತೀವಿ, ಏನೇನು ತೊಗೊಂಡು ಬಂದ್ವಿ ಅಂತ ತೋರಿಸ್ತೀನಿ. ಬನ್ನಿ ಹೋಗೋದ.
ಅಂತೂ ಇಂತೂ ಮಕ್ಕಳು ಕೂಡ ರೆಡಿಯಾಗಿ ಜೋಕಾಲಿ ಮೇಲೆ ನನ್ನ ಮಗಳು ಜೋಕಾಲಿ ಆಡ್ತಾ ಟಿ ವಿ ನೋಡ್ತಾ ಇದ್ಲು. ನನಗೂ ತುಂಬ ಕ್ಯೂರಿಯಾಸಿಟಿ ಇತ್ತು, ಟಿ ವಿ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು ಫಿಲಮ್ಮು, ಇಂಟ್ರೆಸ್ಟಾಗಿತ್ತು. ಫಿಲಮ್ ಹೆಸರು ಯಾವುದು ಅಂತ ಗೊತ್ತಿಲ್ಲ ನನಗೆ, ಮರ್ತೋಯ್ತು. ಅದು ನೋಡ್ಬೇಕಾದ್ರೆ ಫಿಲಮ್ ಹೆಸರು ನೋಡಿರಲಿಲ್ಲ ನಾವು. ಅದಾದಮೇಲೆ ಇಲ್ಲಿ ತಡಿ ನೋಡೋಣ ಫಿಲಮ್ ಚೆನ್ನಾಗಿತ್ತಲ್ಲ ಅಂತೇಳಿ ಕೂತ್ಕೊಳ್ಳೋಷ್ಟರಲ್ಲಿ ಹಸ್ಬೆಂಡು ಫೋನ್ ಮಾಡಿದ್ರು, ಬನ್ನಿ ಕೆಳಗಡೆ ಅಂತ ಹೇಳಿ. ನಾವು ಹೋದರೆ ಇನ್ನೂ ಬಂದನೇ ಇರಲಿಲ್ಲ. ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದರು. ಅಂದರೆ ನಮ್ಮನೆ ಹತ್ರ ಜಾಗ ಇಲ್ಲ ಅಂತ ಹೇಳಿ ಕಾರ್ ಪಾರ್ಕಿಂಗ್ಗೆ ಅವ್ರ ಅವ್ರ ಮನೆ ಹತ್ರ ನಿಲ್ಲಿಸ್ತಾರೆ. ಅಲ್ಲಿಂದ ಫೈನಲಿ ಕಾರ್ ತೊಗೊಂಡು ಬಂದರು. ಬಂದ ತಕ್ಷಣ ನಾವು ಹೊರಟು. ಫಸ್ಟು ನಾವು ಏನು ಶಾಪಿಂಗ್ ಮಾಡಬೇಕು ಅಂದರೆ ಮಕ್ಳಿಗೆ ಒಂದು ಸ್ವಲ್ಪ ಬೈಂಡ್ಸು, ನೋಟ್ಸು ಎಲ್ಲ ಬೇಕಿತ್ತು. ಬರೆಯೋಕ್ಕೆ ಆಗಿರ್ಬೋದು, ಪೆನ್ನು, ಪೆನ್ಸಿಲು ಅದೆಲ್ಲ. ಮಗನಿಗೇನು ಅವಶ್ಯಕತೆ ಇಲ್ಲ ಜಾಸ್ತಿ. ಯಾಕೆ ಹೇಳಿದ್ರೆ ಸ್ಕೂಲಲ್ಲಿ ಅವನಿಗೆ ನೋಟ್ಸ್ ಬುಕ್ಕು, ಟೆಕ್ಸ್ಟ್ ಬುಕ್ ಎಲ್ಲ ಕೊಟ್ಟಿರ್ತಾರೆ. ಅವ್ರದ್ದೇ ನೇಮ್ ಹಾಕಿ ಪ್ರಿಂಟ್ ಪ್ರಿಂಟ್ ಮಾಡಿ ಅವ್ರದ್ದೇ ಸ್ಕೂಲ್ ನೇಮು, ಕಾಲ ಅಂದ್ರೆಲ್ಲ ನಿಮ್ಮ ಪ್ರತಿಯೊಂದು ಕೂಡ ಸ್ಕೂಲ್ ನೇಮ್ ಹಾಕಿ ಕೊಡ್ತಾರೆ. ಅದರಿಂದ ಅವ್ನಿಗೇನು ಅಷ್ಟೊಂದು ಬ ಅಂದರೆ ಬೈಂಡ್ ಬರೆಯೋ ನೋಟ್ಸ್ ಬೇಕಾಗಿರಲಿಲ್ಲ. ಫಸ್ಟು ನಾವು ಬಂದಿದ್ದು ಅರಸು ರೋಡ್ಗೆ. ಅಲ್ಲಿ ಫಸ್ಟು ವಾಟರ್ can ಆಗಿರ್ಬೋದು, ಲಂಚ್ ಬಾಕ್ಸು ಮತ್ತು ಜಾಮೆಟ್ರಿ ಬಾಕ್ಸ್ಗಳು ಎಲ್ಲ ತೊಗೊಂಡ್ಬಿಡೋಣ ಫಸ್ಟು ಅಂತ ಹೇಳಿ. ತುಂಬ ವಾಟರ್ ಕ್ಯಾನ್ಸ್ ಇತ್ತು. ಇಲ್ಲಿ ತುಂಬ ಕಡಿಮೆ, ಅಂದರೆ ತುಂಬಾ ಕಡಿಮೆ ರೇಟ್ ಇರುತ್ತೆ ಇಲ್ಲಿ. ಹೋಲ್ಸೇಲ್ ಅಂಗಡಿ ಥರ ತುಂಬಾ ವೆರೈಟಿ ಕಲೆಕ್ಷನ್ ಇರುತ್ತೆ. ಜಾಮೆಟ್ರಿ ಮಕ್ಕಳಿಂದ ಮನೆ ಒಂದು ಪ್ರತಿಯೊಂದು ಸಾಮಾನು ಕೂಡ ಇಲ್ಲಿ, ಪ್ರತಿಯೊಂದು ಬಾಕ್ಸ್ ಆಗಿರ್ಬೋದು ಅಥವಾ ಮೇಕಪ್ ಬಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ, ಅಂದರೆ ಮಕ್ಕಳಿಗೆ ಸಂಬಂಧಪಟ್ಟ, ದೊಡ್ಡವ್ರಿಗೆ ಸಂಬಂಧಪಟ್ಟ ವಾಟರ್ can ಎಲ್ಲ ಪ್ರತಿಯೊಂದು ಸಿಗುತ್ತೆ. ಅದೆಲ್ಲ ಶಾಪಿಂಗ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಬುಕ್ಕು, ಅಂದರೆ ಮಗಳಿಗೆ ಸ್ಕೂ ಕಾಲೇಜಿಗೆ ನೋ ಬರೆಯೋಕ್ಕೆ ನೋಟ್ಸ್ ಬೇಕಿತ್ತು ಅಂತೇಳಿ ಅದನ್ನು ಕೂಡ ಶಾಪಿಂಗ್ ಮಾಡಿಕೊಂಡು ಅವಳಿಗೆ ಏನೇನು ಏನೇನು ಬೇಕು ಬುಕ್ಸ್ ಎಲ್ಲನೂ ಕೂಡ ನಾವು ಫೈನಲಿ ತಗೊಂಡು ತಗೊಂಡು ಅಷ್ಟು ನಡ್ಕೊಂಡು ಬಂದು ಅಷ್ಟರಲ್ಲಿ ಜೋರಾಗಿ ಮಳೆ ಬಂತು. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಏನಪ್ಪ ಎಲ್ಲಿಗೆ ಶಾಪಿಂಗ್ ಮಾಡೋದು, ಏನು ಮಾಡೋದು ಅಂತ ತಲೆ ಕೆಟ್ಟೋಗ್ಬಿಡ್ತು ನಿಜವಾಗ್ಲೂ. ಯಾಕೆಂದರೆ ಶೂ ಎಲ್ಲ ತೊಗೋಬೇಕಿತ್ತು, ಶೂ ಸಾಕ್ಸ್ ಎಲ್ಲ ಅವಳಿಗೆ ಅವಳಿಗೆ ಫಾರ್ಮಲ್ ಶೂ ಹೇಳಿದರು. ಸದ್ಯಕ್ಕೆ ನಾನು ನಾನು ಮಾಡೋ ಶಾಪಲ್ಲೇ ವೆಲ್ಕ್ರೋ ಶೂ ಎಲ್ಲ ಸಿಕ್ತು. ಅದಕ್ಕೋಸ್ಕರ ನಾವು ಅಲ್ಲೇ ಅದನ್ನು ವೆಲ್ಕ್ರೋ ಶೂ ಸದ್ಯಕ್ಕೆ ತಗೊಬಂದು ಕೊಟ್ಟಿದ್ದೆ. ಹಾಗೆ ಫಾರ್ಮಲ್ ಶೂ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡು, ಬಟ್ ಸಿಕ್ಕಾಪಟ್ಟೆ ಮಳೆ ಬರ್ತಿರೋದ್ರಿಂದ ಹಸ್ಬೆಂಡು ಇನ್ನೊಂದು ಸತಿ ಶಾಪಿಂಗ್ ಮಾಡಿದ್ರಾಗುತ್ತೆ, ಈಗ ತಗೊಂಡು ನಡಿ ಕೆ ಎಫ್ ಸಿ ತಿನ್ನೋಕೆ ಹೋಗೋಣ ಅಂತ ಹೇಳಿದರು. ಅಂತೂ ಇಂತೂ ಫೈನಲಿ ಕಾರ್ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ನಾವು ಹೊರಟು.
ನೀನ್ ಮಡ್ಗಿಲಿ ಬಾಟ್ಲ್ ಮೇಲೆ.
ಅಲ್ಲಪ್ಪ ಮುದ್ದು, ಕೆ ಎಫ್ ಸಿ ತಿನ್ನಕ್ಕೆ ನಿನ್ ದುಡ್ಡು ಅಲ್ಲಪ್ಪ?
ಕೆಎಫ್ಸಿ ತಿನ್ನಕ್ ನನ್ ದುಡ್ಡು.
ಹ್ಮ್
ಇವಾಗೆಲ್ಲ ತಗೊಂಡಿದ್ದು ವರ್ಷದ ದುಡ್ಡು. ಇಲ್ಲಪ್ಪ, ನನ್ ದುಡ್ಡು ಒಂದ್ ಎರಡ್ ಸಾವಿರ ಆಗೈತಲ್ಲ ಕೆಎಫ್ಸಿ ತಿನ್ನಕ್, ಎರಡ್ ಸಾವಿರ ಕಂಟಿನ್ಯೂಸ್ ಆಗೈತೆ. ಆಮೇಲೆ ವರ್ಷಂಗೆ ಐದ್ ಸಾವಿರ ತಾನೇ ಅಲ್ಲಿ ತಗೊಂಡಿದ್ದು, ಐದ್ ಸಾವಿರ ಒಟ್ಟಿಗೆ ಐತೆ.
ಓ, ಹಂಗಾರೆ ಬುಕ್ಸ್ ಎಲ್ಲ ಅವಳ ದುಡ್ಡು, ತಿನ್ನಕ್ಕೆಲ್ಲ ನಿನ್ ದುಡ್ಡಾ?
ಹ್ಮ್
ಹಂಗಾರೆ ಗೋಲ್ ಕಟ್ಟಪ್ಪ ಹೊಡಿತಾ ಇರೋದೆ.
ಯಾಕೆ ಗೋಲ್ಕಡಬ ಬಡ್ಡಿ ಕೊಟ್ಟಿದ್ದೀನಲ್ಲ.
ಯಾಕೆ ಅಂದ್ರಿ? ಹ್ಮ್, ಬಡ್ಡಿ ಕಟ್ಟಿದ್ದೀನಲ್ಲ ಅಂದ್ರೆ ಇನ್ನೇನು ಕೇಳಿ, ನಿಮ್ ದುಡ್ಡೆಲ್ಲ ಕರೆಕ್ಟಾಗಿ ಆಗೋಯ್ತು.
ಏನು ಕೇಳಂಗಿಲ್ಲ ನಾವು ಎಷ್ಟಾಯ್ತು ದುಡ್ಡು ಎಷ್ಟಾಯ್ತು.
ಈಗ ಬುಕ್ಸ್ಗೆ ಬುಕ್ಗೆ ಮಿನಿಮಮ್ ಐದು ಸಾವಿರ ಆಯ್ತು.
ಅವೆಲ್ಲ ಇಲ್ಲ. ಅವೆಲ್ಲ ಇಲ್ಲ, ನಮಗ್ ಗೊತ್ತಿಲ್ಲ.
ಅಂತೂ ಇಂತೂ ಕೆ ಎಫ್ ಸಿ ತಿನ್ನೋಣ ಅಂತ ಬಂದು ನಾವು ಬಂದಿರೋದು ಕುವೆಂಪು ನಗರ ಹತ್ರ ಇರೋದು. ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಕುವೆಂಪು ನಗರ ಹತ್ರ ಕರ್ಕೊಂಡು ಬಂದರು ಹಸ್ಬೆಂಡು. ಫಸ್ಟ್ ಟೈಮು ಮಕ್ಕಳ ಜೊತೆ ಬರ್ತಾ ಇರೋದು ಇಲ್ಲಿಗೆ. ನಾವು ಹಸ್ಬೆಂಡ್ ಇಬ್ಬರು ಫಸ್ಟ್ ಎರಡು ಒಂದೆರಡು ಸತಿ ಬಂದಿದ್ದೀವಿ. ತಿನ್ಕೊಂಡು ಕೂಡ ಇಲ್ಲಿ ಹೋಗಿದ್ದು. ತುಂಬ ಚೆನ್ನಾಗಿ. ಮಾಮೂಲಿ ಕೆ ಎಫ್ ಸಿ ಅಂದರೆ ಎಲ್ಲ ಥರ ಒಂದೇ ಥರ ಇರುತ್ತೆ, ಅಲ್ಲೇನು ಡಿಫ್ರೆಂಟ್ ಏನಿರಲ್ಲ. ಹಾಗೆ ನನ್ನ ಮಗ ತುಂಬ ಆಸೆ ಪಡ್ತಾ ಇದ್ದ, ಮಮ್ಮಿ ಅಲ್ಲಿ ದೊಡ್ಡದು ಚೇರ್ ಇದೆಯಲ್ಲ ಅಲ್ಲಿ ಹೋಗಿ ಕೂತ್ಕೊಳ್ಳೋಣ ಅಂತ ಹೇಳಿ. ಸರಿ ಸರಿಯಪ್ಪ ಅಂದ್ಬಿಟ್ಟು ಅವನು ಕುಣಿಸ್ಬಿಟ್ಟು ನಾನು ಕೂತ್ಕೊಂಡಿದ್ದೆ. ಅವ್ನಿಗೇನೋ ಒಂಥರ ಇಷ್ಟ ಆಯಿತು ಆ ಸೀಟು, ಮಮ್ಮಿ ಅಲ್ಲೇ ಕೂತ್ಕೊಂಡು ತಿನ್ನೋಣ ಅಂತ ಹೇಳಿದೆ. ನನಗೆ ಕಂಫರ್ಟ್ ಅಂತ ಅನ್ನಿಸ್ಲಿಲ್ಲ, ಬೇಡ ಪಾಪ ಕೆಳಗಡೆನೇ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಅವ್ನು ಕೂರೋ ಗಂಟ ಕೂರಿಸಿ ಅದಾದಮೇಲೆ ನಾವು ಇಲ್ಲಿ ಕೆಳಗಡೆ ಬಂದು ಆರ್ಡ್ರ್ ಮಾಡೋಕ್ಕೆ ಮಕ್ಕಳೇ ಕೂಡ ಆರ್ಡ್ರ್ ಮಾಡಿದ್ರು. ಪ್ರತಿಯೊಂದು ಕಡೆ ಹೋದಾಗೆಲ್ಲ ನಾವೇ ಆರ್ಡ್ರು ಮಾಡೋದು ಚೆನ್ನಾಗಿರಲ್ಲ ಅಂತ ಹೇಳಿ ಅವ್ರ ಕೈಲೇ ಆರ್ಡ್ರು ಮಾಡಿಸ್ದೆ. ಸಾರಿ, ಆರ್ಡ್ರು ಅವ್ರು ಏನು ಆರ್ಡ್ರು ಮಾಡ್ತಾರೆ ಅಂತ ನಾನು ವೀಡಿಯೋ ಮಾಡ್ಕೋಬೇಕಿತ್ತು. ಬಟ್ ಪ್ರತಿಯೊಂದು ಕೂಡ ಅವ್ರಿಗೇನು ಬೇಕು ಅವ್ರದ್ದು ಎಲ್ಲನೂ ಕೂಡ ಅವರೇ ಆರ್ಡ್ರು ಮಾಡಿಕೊಂಡ್ರು, ನಾನು ಏನೂ ಆರ್ಡ್ರು ಮಾಡಲಿಲ್ಲ. ತುಂಬ ಖುಷಿ ಆಯಿತು. ನನ್ನ ಮಕ್ಕಳು ಕೂಡ ಆರ್ಡ್ರ್ ಮಾಡೋಂಗೆ ಆದರು. ಯಾಕೆಂದರೆ ಅವರು ಅಲ್ಲಿ ಕೇಳೋ ಒಂದು ಏನು ಒಂದು ಸ್ಪೆಷಲ್ ಆಫರ್ ಏನಿರುತ್ತೆ ಅದೆಲ್ಲ ಅವರೇ ಕೇಳಿಕೊಂಡು ಇಂಗ್ಲೀಷಲ್ಲಿ ಮಾತಾಡಿಕೊಂಡು ಆರ್ಡ್ರ್ ಮಾಡಿದ್ರಲ್ಲ, ಅದನ್ನು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದನ್ನು ನಾನು ವೀಡಿಯೋ ಮಾಡ್ಕೋಬೇಕಿತ್ತು, ಬಟ್ ಬೇಜಾರಾಗೋಯ್ತು ಅದೊಂದು ಮಾತ್ರ. ಅವ್ರು ಆರ್ಡ್ರ್ ಮಾಡಬೇಕಾದ್ರೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಹಸ್ಬೆಂಡ್ ಹತ್ರ ಫೋನ್ ಇತ್ತು. ಅದಾದಮೇಲೆ ನನ್ನ ಮಗಳು ನೋಡ್ತಾ ಇರ್ಬೋದು, ಎಲ್ಲನೂ ಫೈನಲಿ ತಗೊಂಡು ಬರೋದೆಲ್ಲ ಕೂತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ಲು. ಅವ್ರಿಗೆ ಏನೇನು ಬೇಕು ಅದೆಲ್ಲನೂ ಆರ್ಡ್ರ್ ಮಾಡಿದ್ರು. ತುಂಬ ಖುಷಿ ಆಯಿತು ನಿಜವಾಗ್ಲೂ. ಯಾಕೆ ತುಂಬ ಜಿನ್ನ ತುಂಬ ದಿನದಿಂದ ಮಕ್ಕಳು ಕೆ ಎಫ್ ಸಿ ತಿನ್ನಬೇಕು ಅಂತ ಅಂದ್ಕೊಳ್ತಿದ್ರು, ಅದರಿಂದ ಕರ್ಕೊಂಡು ಬಂದೆ. ಭಾನುವಾರ ಆಗಿತ್ತು, ರಜೆ ಇರುತ್ತೆ ಅಂತ. ಇನ್ನು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರು ಬರೋಕ್ಕಾಗಲ್ಲ ಅಂತ ಹೇಳಿ ತಿನ್ಕೊಂಡೆಲ್ಲ ಆದ್ಮೇಲೆ ಫೈನಲಿ ನಾವು ಮನೆಗೆ ಹೊರಟು. ಅಷ್ಟರಲ್ಲಿ ಮಳೆ ಸಿಕ್ಕಾಪಟ್ಟೆ ಇನ್ನೂ ಜೋರಾಯಿತು. ಮನೆಗೆ ಬಂದು ಏನೇನು ತಗೊಂಡು ಬಂದಿದ್ವಿ ಅಂತ ಅವರೇ ತೋರಿಸ್ತಾ ಇದ್ದಾರೆ ನೋಡಿ.
ಮಮ್ಮಿ, ನಾನು ಈ ಬಾಕ್ಸ್ ಅಯ್ಯೋ ಅಯ್ಯೋ
ಅವನು ತೆಗ್ದಿರೋದು ಅವನಿಗೆ.
ಪ್ಲೀಸ್ ಪ್ಲೀಸ್, ಕಾಲಿಗೆ ಬೀಳ್ತೀನಿ ಪ್ಲೀಸ್.
ಡಾಕ್ಯುಮೆಂಟ್ ತೋರಿಸಿ ಊರಿನ
ವಿಡಿಯೋ ಕಟ್ ಮಾಡಿ ಮಮ್ಮಿ.
ತಗೋಬೇಕಾದ್ರೆ ಯಾಕಪ್ಪ ತಗೋಬೇಕು?
ನಾನು ಕಲರ್ ಇದು ಇಷ್ಟ ಆಯ್ತು, ಚೆನ್ನಾಗಿದೆ, ಬೋರ್ಡ್ ಮ್ಯಾಚ್ ಆಗ್ತದೆ.
ಆ ಕಡೆ ಆ ಕಡೆ
ಹ್ಮ್ ಹ್ಮ್
ಆಯ್ತು
ಬೇಡ, ನೀನ್ ಕಾಲ್ ಬೀಳದೆ.
ಆಯ್ತು, ಇದು ತಗೋತೀನಿ ಪ್ಲೀಸ್. ಪಪ್ಪಿ ಕೊಡ್ತೀನಿ, ನೂರು ಪಪ್ಪಿ ಕೊಡ್ತೀನಿ ಪ್ಲೀಸ್
ನಾಗೇಶಂದ ಹಾಂ
ಆಯ್ತು, ಬಂದು ಪಪ್ಪಿ.
ನೋಡಿ, ಬಾಕ್ಸ್ ತಗೋಬೇಕಾದ್ರೆ ಒಂದು ಕಲರ್ ತಗೊಂಬಿಟ್ರು. ಈಗ ಈ ಕಲರ್ ತಗೋತೀನಿ, ಆ ಕಲರ್ ತಗೋತೀನಿ ಅಂತ ಕಚ್ಚಾಡ್ತಾವ್ರೆ.
ಪ್ಲೀಸ್ ಇದು ಪ್ಲೀಸ್.
ಅದ್ಯಾಕೆ ನನ್ನ ಬಾಕ್ಸ್ ನೀನ್ ಯಾವ ವರ್ಡು?
ಎಲ್ಲ ಅವಳು ತಗೊಂಡಿದ್ದು ಯಾವ ಕಲರು?
ಅದು ನಂಗೆ ಇದು ಬೇಕು, ಲೈಟ್ ಬ್ಲೂ
ಬ್ಲೂ ತಗೊಂಡಿರೋದು.
ನನ್ನ ನೋಡಿ ಹೆಂಗೈತೆ ಹೀರ ಕಣೆ,
ಚೆನ್ನಾಗಿದೆ ಮಮ್ಮಿ.
ಅವ್ರು ಏಳು
ಹೀರ.
ಮಮ್ಮಿ ಪ್ಲೀಸ್ ಮಮ್ಮಿ ತಗೊಂಡು ಮಮ್ಮಿ
ಅವ್ರ ಬರ್ತಾರೆ ಅವ್ರು ಮತ್ತು ಅವ್ರು ಗುರುವಾರ ಹೋಗ್ತಾರೆ, ಬರೋ ಬರೋ ಬರ್ತೀವಿ ನೋಡಿದ್ರಿ ಅಲ್ವಾ?
ಮುದ್ದು ಪ್ಲೀಸ್.
ಬಂದ್ರೆ ಬರ್ರಿ, ಬರ್ರಿ ಗುರುವಾರ ಹೋಗ್ತೀವಿ ಬರ್ತಾರೆ.
ಬೇಡ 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 ಬೇಡ. ಅಯ್ಯೋ.
ನಂಗೆ ಇದು ಪ್ಲೀಸ್.
ಅದೇ ವೆಂಕಟೇಶು
ಅಯ್ಯೋ.
ನೀನ್ ಕೇಳಿದಾಗಲೇ
ನಾಗರಾಜು.
ನಿನ್ ಜಾಮೆಟ್ರಿ ಬಾಕ್ಸ್ ತೋರ್ಸಪ್ಪ.
ಕೊಡ್ತೀನಿ
ನನ್ನ ಜಾಮೆಟ್ರಿ ಬಾಕ್ಸಿನ ಸ್ಟೈಲಿಗೆ ಇರುತ್ತೆ
ಹಾಂ, ಅವರೆಲ್ಲ ಮುಂದೆ ಬರ್ತಾರೆ ನಾವು ಅವರೆಲ್ಲ ಒಂದೇ ನಾವು
ಮುದ್ದು. Please, it's for me.
ನೋಡಿ ಫ್ರೆಂಡ್ಸ್.
ಅವರು ಮೋಹನ
Good boy, it's for me.
ಅಯ್ಯೋ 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 ಅಯ್ಯೋ.
ಹ್ಞೂ ಅವರು ಕಾಸುನೆ. ಹಾಂ, ಬಿ ಎಚ್ ಕಾಸೊಂದು ಹೋದ ತಿಂಗಳ ಮುಗಿದು ಈಗ ಅವ್ರದ್ದು
ನೋಡಿ,
ಇದು ನನ್ನ ಮಗನ ಜಾಮೆಟ್ರಿ ಬಾಕ್ಸ್.
ಇಪ್ಪತ್ತು ಸಾವಿರ.
ಅವನು ಸಾವಿರ ಏನೋ ಎಂಟುನೂರು ಏಳ್ನೂರು ಇರೋ ಜಾಮೆಟ್ರಿ ಬಾಕ್ಸೇ ನೋಡ್ತಾನೆ.
ಹ್ಞೂ, ಬೈನ ಕಾಣುತ್ತೆ
ಇದು ಒನ್ ಫಿಫ್ಟಿ ಏನೋ ಕೊಟ್ಟು
ಜನ ಬೈನಾಗ ಅಂತ ಅವ್ನು ಎಷ್ಟು
ಸಾಕು. ಯಾಕಂದರೆ ಯೂಸ್ ಜಾಸ್ತಿ ಮಾಡ್ತಾರೆ, ರಫ್ ಯೂಸ್ಗೆ ಇವ್ನಿಗೆ ಆಗಲ್ಲ ಜಾಮೆಟ್ರಿ ಬಾಕ್ಸು. ಇದು ಎರಡು ತಿಂಗ ಬಂದರೆ ಸದ್ಯಕ್ಕೆ ನಾವು ಅದೃಷ್ಟ ಮಾಡಿದ್ದು ಅಂತ, ಇಲ್ಲ ಅಂದರೆ ಎರಡು ತಿಂಗಳೂ ಬರಲ್ಲ ಇದು ಅವನಿಗೆ. ಜಿಪ್ ಗಿಚಾಕ್ ಜಿಪ್ಪು ಅದು ಲಾಕ್ ಓಪನ್ ಆಗಿಬಿಟ್ರೆ ಹೊರ್ಟೋಗ್ಬಿಡುತ್ತೆ.
ಅದಕ್ಕೆ ಯಾಕೆ ಒಂದು ಮಾತನಾಡಿದೆ.
ಇರಲಿ ಅಂತ ಸದ್ಯಕ್ಕೆ ಅವ್ರ ಅಪ್ಪ ಇದನ್ನೇ ತಗೊಂಡ್ರು. ಟೋಟಲ್ ಬಿಲ್ ಎಷ್ಟಾಯ್ತು ತೋರ್ಸೋನೆಲ್ಲ?
ಹ್ಮ್
ಬುಕ್ಸ್ ಬ್ಯಾಕ್ ಸತ್ತಾಗಿ ಬುಕ್ಸ್ ಎಲ್ಲಾನು
ಅಂತೆ ಮಮ್ಮಿ ನೇಸ್ ಕೊಡು ಮಮ್ಮಿ.
ಫೈಲ್ ತೆಗಿ ಅಪ್ಪಂದು.
ಕಟರ್
ತೋರಿಸಿ ತೋರಿಸಿ.
ಹಣ್ಣು ಕಟ್ ಮಾಡಕ್ಕೆ ಅಂತ ಕಾರಲ್ಲಿ ಹೋದಾಗ.
Cutter, pencil, geometry box, pen.
geometry box, pen,
ಇದು ಬುಕ್ಸ್ ಬಿಲ್ ಬಂದು ಸಾವಿರದ ನೂರ ಎಂಟು ರೂಪಾಯಿ ಆಗಿರೋದು.
ಏನಪ್ಪ ಮನೆ ಜ್ವರ
ಸಾವಿರದ ನೂರ ಎರಡು.
ಗಮ್ಮು,
ಇದು ಫೈಲು, ಡಾಕ್ಯುಮೆಂಟ್ ಏನಾದರೂ ಮಡಗಕ್ಕೆ ಅಂತ.
ಹೌದಾ? ಮೈಸೂರಲ್ಲಿ ಇಟ್ಕೊಂಡು ಬಂದೆ.
ಅಂದರೆ ನಮ್ಮ ಹಸ್ಬೆಂಡು ಒಂದು ಸ್ವಲ್ಪ ಫೈಲ್ಗಳು ಜಮೀನ್ದು ಎಲ್ಲ ಮಡಗೋದು ಅಂದ್ಬಿಟ್ಟು ಫೈಲ್ ತೊಗೊಂಡ್ರು.
ನಂಗೆ ಬ್ಲೂ ಬುಕ್ಸ್ ಎಲ್ಲ ಬುಕ್ಸು.
ಹ್ಞೂ, ಈ ಬರೋ ದೂರ ಮರ
ಎಕ್ಸಾಮ್ ಪ್ಯಾಡು.
ಎಲ್ಲ
ನಂಗೆ ಬ್ಲೂ
ಆ ಕಡೆ ಬಂದೆ.
ಒಂದು ಕೆಲಸ ಮಾಡ್ಕೊಳ್ಳಿ, ನೀನು ಕಾ ಪ್ಯಾಡ್ ಇದು ಕಾರ್ಬ ಇದು
ಬೇಡ,
ಕೊಡಲ್ಲ
ರಟ್ಟನ್ನ ಬ್ಲೂ ಕಲರ್, ನೀನು ಬ್ಲೂ ತಗೋ, ಅವನು ಆರೆಂಜ್ ತಗೊಳ್ಳಿ.
ಕೊಡಲ್ಲ ನಂಗೆ,
ಬಾಕ್ಸ್ ಚೇಂಜ್ ಮಾಡ್ಕೋ.
ಬೇಡ ನನಗೆ. ನಾನು ಚೆನ್ನಾಗಿರೋ ನಾನು ರೈಟಿಂಗ್ ಪ್ಯಾಡ್ ಕೊಡಲ್ಲ.
ನಂಗೂ ಪರವಾಗಿಲ್ಲ, ನಂಗೆ ಬೇಡ ಕಣಪ್ಪ.
ಹ್ಞೂ, ಆಯ್ತು. ನೀ ಏನೇನು ನಿಮ್ಗೆ ನೀವೇನು ತಂದಿರ ಅದನ್ನೇ ಮಡಿಕೊಳ್ಳಿ, ಸಾಕಾಯ್ತು, ಸರಿನಾ?
ಇದು ನೀನ್ ನಂಗೆ ಅದು ಇಷ್ಟ ಆಗೋಯ್ತು.
ಅದಕ್ಕೆ ಹೇಳ್ತಿರೋದು ನೀನು ಇದನ್ನ ಆ ರೈಟಿಂಗ್ ಪ್ಯಾಡ್ ಕೊಡಲ್ಲ ಅಂದರೆ ಬೇಡ ಬಿಡು, ಅವನು ಕೊಡಲ್ಲ ಅದನ್ನ ರೈಟಿಂಗ್ ಪ್ಯಾಡ್.
ಇಲ್ಲ, ನಾನು ರೈಟಿಂಗ್ ಪ್ಯಾಡು.
ನೀನು ರೈಟಿಂಗ್ ಪ್ಯಾಡ್ ಚೇಂಜ್ ಮಾಡ್ಕೊ, ಬ್ಲೂ ಕೊಟ್ಬಿಡು.
ಹಂಗಾರೆ ನಾನು ಹಂಗಾರೆ ನಾನು ಅವ್ನಿಗೆ ಇಷ್ಟೊಂದು ಹೆಲ್ಪ್ ಮಾಡ್ಕೊಟ್ಟಿಲ್ವಾ? ಅದಕ್ಕೆಲ್ಲ ಕೊಡಲ್ವಾ ಅವನು?
ಇದೆ.
ಥೂ, ಈ ಥರ ಮಾತು ಬಿಟ್ಬಿಟ್ಟು ಹೊಟ್ಟೆ ನಾನು ಬೈತದ.
ನೋಡು, ಮಳೆ ಬಂದ್ರೆ ಮಳೆ ಬಂದ್ರೆ ಹೋಗೋದಿಲ್ಲ.
<laughs> ಆಮೇಲೆ
ನಾನು ನಿನ್ಗೆ ರ್ಯಾಪರ್ ಎಲ್ಲ ಕೊಡ್ತೀನಿ.
ಮುಂದಿನ
ಕೆ ಎಫ್ ಸಿ ತಿನ್ನಬೇಕು, ಕೆ ಎಫ್ ಸಿ ತಿನ್ನಬೇಕು ಅಂತ ಹೋಗಿ ಎರಡು ಪೀಸು ಅಂತ ಒಂದು ಪೀಸ್ ಮೇಲೆ ಮುಟ್ಟೆ ಇಲ್ಲ ಯಾಕೋ ಅವನು. ಯಾಕೆಂದರೆ ಬೆಳಿಗ್ಗೆ ತಿಂಡಿ ತಿಂದಿದ್ದೆ ಲೇಟು, ಹನ್ನೊಂದುವರೆ ನಾವು ತಿಂಡಿ ತಿಂದಾಗ ಬೆಳಿಗ್ಗೆ.
ಫೋನ್
ಹಸ್ಬೆಂಡ್ ಚಿಕನ್ ತಂದಿದ್ರು, ಚಿಕನ್ ತಿನ್ಕೊಂಡು ಪಲಾವ್ ಮಾಡಿದ್ದೆ.
ಮಾಡ್ಕೊಡ್ತಾರೆ, ಮಾಡ್ಕೊಡೋದು ಕೊಡೋದು.
ಮಾರ್ನಿಂಗ್ ಪಲಾವ್ ತಿನ್ಕೊಂಡು ಹೋಗಿದ್ದು ಮೈಲಿನ ಬುಟ್ಟಾಗೆ ಒಂದೂವರೆ ಆಗಿತ್ತು. ಅದಕ್ಕೋಸ್ಕರ ಪಾಪ ಏನು ತಿನ್ನಿಲ್ಲ. ಆಸೆ ಪಟ್ಟ ಚಿಕನ್ ಚಿಕ ಚಿಕನ್ ಏನು ಕೆ ಎಫ್ ಸಿ ಚಿಕನ್ ತಿನ್ನಬೇಕು, ಕೆ ಎಫ್ ಸಿ ಚಿಕನ್ ತಿನ್ನಬೇಕು ಅಂತ. ಆದ್ರೆ ಏನು ತಿಂದಿಲ್ಲ ನೋಡಿ ಇಲ್ಲಿ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅಳ್ತಾವನೆ ಈಗ.
ಫೈಲ್ ನಾನು ಹೆಲ್ಪ್ ಮಾಡಿ ಕೊಡ್ತೀನಿ ಸ್ಕೂಲ್ ಬೇಕಂದ್ರೆ. ಫೈಲ್ ಒಂದು ಫೈಲ್ ಸ್ಕೂಲ್ಗೆ ಪೇಪರ್ ಗೀಪರ್ ಹಾಕೋಕೆ.
ಇದು ವಾಟರ್ ವಾಟರ್ ಬಾಟಲ್ ತೋರಿಸು,
It's my bottle.
ನನ್ನ ಬಾಟಲ್ ನೋಡ್ತೀರಾ ಫ್ರೆಂಡ್ಸ್?
ತೋರಿಸೋದು ಪ್ರೈಸ್ ತೋರಿಸು. ಬ್ಯಾಕ್ ಸೈಡ್ ಇದೆ ನೋಡಿ ಇಲ್ಲಿ ಇಲ್ಲಿ. ಈ ಬಾಟಲ್ಗೆ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿದು ವಾಟರ್ ಬಾಟಲ್ ಇದು. ಅಂದರೆ cold and hot hot water ಎರಡೂ ಹಾಕ್ಬೋದು, ಫುಲ್ ಹಾಟ್ ಇರುತ್ತಂತೆ.
Full hot ಇರುತ್ತೆ.
ಬಿಸಿನೀ ಅಂದರೆ ಜಾಸ್ತಿ ಬಿಸಿನೀರೇ ಕುಡಿಯೋದು ಇವಳು, ಅದಕ್ಕೆ ತಗೊಂಡಿದ್ದಾಳೆ. ಅಂದರೆ ನಮಗೆ ಅದು ಹೋಲ್ಸೇಲ್ ಅಂಗಡಿ, ಅಂದರೆ ನಾವು ನಮ್ಮ ಸರ್ ಏನಾದರೂ ಸಾಮಾನು ತರಿಸ್ಬೇಕು ಅಥವಾ ಏನಾದರೂ ತರಿಸ್ಬೇಕು ಅಂದರೆ ಅಲ್ಲಿಗೆ ಜಾಸ್ತಿ ಕಳ್ಸೋದು, ಅದಕ್ಕೋಸ್ಕರ ಅಲ್ಲಿಗೆ ಹೋಗಿದ್ದೋ.
ಮಮ್ಮಿ ನನ್ನ ಕಡೆ ತಿರ್ಸು
ಅವರು ಕಮ್ಮಿ ಮಾಡಿಕೊಟ್ರು.
ಮಮ್ಮಿ.
My pouch,
seven ಅಂದರೆ ಏಯ್ಟ್ ಹಂಡ್ರೆಡ್ ಏನೋ ಹಾಕ್ಕೊಂಡಿದ್ದಾರೆ ವಾಟರ್ can ಅದು.
ಮಮ್ಮಿ ನನ್ನ ಕಡೆ ತಿರ್ಸು ಕ್ಯಾಮ್ರಾನ.
ಇದು
it's my pouch.
Ma'am
pouch ಇದು ಇವಳಿಗೆ. ಇದನ್ನು ಕೂಡ ನೋಡಿ, ಈ ಪೌಚ್ಗೆ ನಾನ್ನೂರ ಇಪ್ಪತ್ತೆರಡು ರೂಪಾಯಿ ತಗೊಂಡಿದ್ದಾರೆ ಬರೀ ಈ ಪೌಚ್ಗೆ. ಅದು ಏನಾಯಿತು ಅಂತಲೇ ಗೊತ್ತಿಲ್ಲ. ಈ ಪೌಚಲ್ಲಿ ಕ್ಲಾತ್ ಮೇಲೆ ಏನೋ ಡಿಫ್ರೆಂಟು ಅಷ್ಟೇ ನಿಜವಾಗ್ಲೂ.
ಮಮ್ಮಿ ನನ್ ಕೊಡು. ಮಮ್ಮಿ ನನ್ನ ಕಡೆ ತಿರ್ಸು ಕ್ಯಾಮ್ರಾನ.
ಅಲ್ಲೇ ನೋಡಿ ಇಲ್ಲಿ ಅಮೌಂಟ್ ಹೇಳ್ತೀನಿ, ಈ ಕಡೆ ತಿರ್ಸು ಮಗ. ಅಲ್ಲಿ ನೋಡಿ ಇಲ್ಲಿ ಎಮ್ ಆರ್ ಪಿ ಬಂದು
Six thou six fifty
ಇಲ್ಲಿ ಇಲ್ಲಿ M R P ಬಂದು ಸಿಕ್ಸ್ ಫಿಫ್ಟಿ ಇದೆ, ಫೋರ್ ಟ್ವೆಂಟಿ ಹಾಕೊಂಡಿದ್ದಾರೆ ಎಮ್ ಆರ್ ಪಿನ. ಅಯ್ಯಪ್ಪ ರಾಮ, ಜಾಮೆಟ್ರಿ ಬಾಕ್ಸ್ ಎಲ್ಲ ಬೇಡ ಅಂತ ಹೇಳಿದ್ಲು, ಅದಕ್ಕೆ ಇದನ್ನು ತಗೊಂಡಿರೋದು.
ಮಮ್ಮಿ ತಿರ್ಸು.
ಇವು ನಿಧಾನಕ್ಕೆ ಯೂಸ್ ಮಾಡಬೇಕಷ್ಟೇ ಈಗ.
ಮಮ್ಮಿ ತಕ್ ಮಮ್ಮಿ ತಕ್ ತಿರ್ಸು ಕ್ಯಾಮ್ರಾನ.
ಅವಂದು ಬಂದು ವಾಟರ್ can ಇದು ಇವಂದು.
ಅವಂದು ಅಯ್ಯ ನಾನ್ ತೋರಿಸ್ಬೇಕು.
ಹ್ಞೂ ತೋರ್ಸು, ನೀನೇ ತೋರ್ಸು ಆಯಿತು.
ಈ ತರ ತಿರ್ಸು ಕ್ಯಾಮ್ರಾನ.
ಹ್ಞೂ
ಫ್ರೆಂಡ್ಸ್ ನನ್ನ ಬಾಟಲ್ ನೋಡ್ತೀರಾ? ನೋಡಿ ಫ್ರೆಂಡ್ಸ್, ಈ ತರ ಹಿಂಗೆ ಕೊಡ್ಬೇಕು.
bill
ಇವನು ವಾಟರ್ can ಬಂದು ಫೈವ್ ಹಂಡ್ರೆಡ್ ಇದೆ. ಫೈವ್ ಹಂಡ್ರೆಡ್ ಇರೋದನ್ನ ಫೋರ್ ತ್ರೀ ಫಿಫ್ಟಿ ಏನೋ ಹಾಕೊಂಡಿದ್ದಾರೆ, ತ್ರೀ ಫಿಫ್ಟಿ ಹಾಕೊಂಡಿದ್ದಾರೆ.
four sixty nine.
ತೋರಿಸು, ಇವನು ಈ ಸ್ಟಿಕ್ಕರ್ಗೋಸ್ಕರನೇ ತಗೊಂಡಿರೋದು. ಏನೋ ಅದು ತೋರ್ಸು, ಸ್ಟಿಕ್ಕರ್ ತೋರಿಸು.
ಹಲ್ಕ್ ಹಲ್ಕ್
ಏನದು? ಅಯ್ಯಪ್ಪ, ಏನೇನೋ ಹೇಳ್ತಾರೆ ನೇಮ್ಗಳು.
ಹಲ್ಕು.
ಹಲ್ಕ್ ಅಂತ, ಹಲ್ಕ್ ಸಕ್ತಿನೇ ಅಂತಾರ ಏನೋ ಅವ್ನು ಹೇಳ್ದ, ಅವನು ಇಷ್ಟಪಟ್ಟು ತಗೊಂಡ ಅದು.
ಹಲ್ಕಲ್ಲ ಅದು ಕಣ.
ಈ ಟೋಟಲ್ ಇಲ್ಲಿ ಬಂದು ಅಮೌಂಟ್ ಆಗಿದ್ದು two thousand four hundred sixty six, ಎರಡು ಸಾವಿರದ ನಾನ್ನೂರ ಅರವತ್ತಾರು ರೂಪಾಯಿ ಆಯಿತು. ನಾವು ಕೊಟ್ಟಿದ್ದು ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು. ಅದೆಲ್ಲ ಕಮ್ಮಿ ಹಾಕಿನೇ ಡಿಸ್ಕೌಂಟ್ ಜಿ ಎಸ್ ಟಿ ಎಲ್ಲ ಕಳೆದೆ ಇಲ್ಲಿ ಅಮೌಂಟ್ ಪ್ರೈಸ್ ಹಾಕಿದ್ದಾರೆ.
ಉಷಾ, ನೋಡಿ, ಇದೆ ಇದು ಹಲ್ಕ ಅಲ್ಲ ಅಲ್ವಾ?
ಇದೆಲ್ಲ ಕಳ್ದು ಹಾಕಿರೋದು.
ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಹಲ್ಕ್ ಅಂತಾನೆ ಬರ್ದಿದೆ. ಬೇಕಾದ್ರೆ ಇವಾಗ ಮೊಬೈಲ್ ಇಸ್ಕೊಂಡು ಸರ್ಚ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ನೀನು ಏನು ಸರ್ಚ್ ಮಾಡಬೇಡ, ಈಗ ತಗೊಂಡು ನೀಟಾಗಿ ಎಲ್ಲನೂ ಹಾಂ ಮಡಿಕೋ ಅಷ್ಟೆ. ರಾಪರೆಲ್ಲ ಹಾಕಿ ಹಾಕಬೇಕು. ಇಲ್ಲಿ ಇವೊಂದು ಬುಕ್ಸು ಈ ಕಡೆ ಇದೆ, ಇವನ್ ಬುಕ್ಸ್ ಇಲ್ಲಿ S V L book house, Shantala Vidya ಪ್ರೀತಿದು ಬುಕ್ ಇದು, I C I C syllabus.
mummy, ಇದೇನಿದು? ಮಮ್ಮಿ, ಇದೇನಿದು?
ಇವಂದು wrappers book.
mummy
ಇವನ್ಗೆ ಏನು ತಗೊಂಡಿಲ್ಲ, ಯಾಕಂದರೆ ಅಲ್ಲೇ ಕೊಡ್ತಾರೆ. ತೋರ್ಸಪ್ಪ ನಿನ್ನ ಬುಕ್ ನೇಮ.
ನೋಡಿ, ಇದೇನಿದು?
ಅದು ಒಳಗಡೆ ಹಾಕಿ ತೊಳಿಬೇಕು. ಬುಕ್ ತೋರ್ಸು ಫಸ್ಟು, ಒಂದು ಬುಕ್ ತೋರ್ಸು ಸಾಕು. ಬ್ಯಾ ಅವೇನು ತೋರಿಸ್ಬೇಡ, ಒಂದು ಬುಕ್ ತೋರ್ಸು ಸಾಕು.
ಎರಡು ರ್ಯಾಪರ್ ಹಾಕಕ್ಕೆ. ಒಂದ್ ನೋಟ್ಸು ಒಂದು ಟೆಕ್ಸ್ಟ್ ಬುಕ್.
ಹ್ಞೂ ಹ್ಞೂ ಬುಕ್ ತೋರಿಸು, ಗೊತ್ತಾಗುತ್ತೆ ಅಲ್ಲಿ ನೋಡಿ. ಅಂದರೆ ಇವ್ರಿಗೆ ಸ್ಕೂಲಲ್ಲೇ ಬುಕ್ ಕೊಡೋದು, ಅದಕ್ಕೆ ನೋಡಿ ಇಲ್ಲಿ ಶಾಂತಲಾ ವಿದ್ಯಾ ಪ್ರೀತಿ ಅಂತ ಹಾಕ್ಬಿಡ್ತಾರೆ ಎಲ್ಲ. ಆದರೆ ಅಮೌಂಟ್ ಎಲ್ಲ ಸೇರಿಸಿ ಇವನ್ ಸ್ಕೂಲ್ದು ಬುಕ್ಸು ಮತ್ತು ಬೈಂಡ್ಸು ನೋಟ್ಸ್ ಎಲ್ಲ ಸೇರಿನೇ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗಿದೆ, ಐದು ಸಾವಿರದ ಆರುನೂರು ರೂಪಾಯಿ ಆಗಿದೆ ಒಂದು ಬುಕ್ಸು. ರ್ಯಾಪರು ಪೆನ್ಸಿಲು ಎಲ್ಲನೂ ಕೊಟ್ಟಿರ್ತಾರೆ, ಇಷ್ಟು ಐಟಮ್ ಕೊಟ್ಟಿರ್ತಾರೆ ಈ ಬ್ಯಾಗ್ ಸಹಿತ. ಐಸ್ ನೋಡೋದಿಲ್ಲ ಫ್ರೆಂಡ್ಸ್, ಇದು ಮಕ್ಕಳದು ಶಾಪಿಂಗ್ ಆಗಿತ್ತು. ಹಾಗೆ ಕೆ ಎಫ್ ಸಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ರು, ಅದನ್ನು ಕೂಡ ತಿನ್ನಿಸ್ಕೊಂಡು ಫೈನಲಿ ಮನೆಗೆ ಬಂದು. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಯೂಟ್ಯೂಬಲ್ಲಿ Muddu Shilpa Savari life YouTube channel like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much, love you all.